ಈಗ ತೋರಿಸದೇ ಇರುವಂಥದ್ದು, ಕೊಡದೇ ಇರುವಂಥದ್ದು ಸಾಕ್ಷಿಗಳು ಇನ್ನೂ ಇದೆಯಾ ಸರ್?
ಬೇಜಾನಿದೆಯಲ್ಲ. ಇಲ್ಲಿ ಇವ ಹೇಳ್ತಾನೆ, ರಾತ್ರಿ ಎರಡು ಗಂಟೆಗೆ ನನ್ನನ್ನು ಈ ಧರ್ಮಸ್ಥಳ ಬಸ್ ಸ್ಟ್ಯಾಂಡಿಂದ ಕರ್ಕೊಂಡೋಗಿ ನೇತ್ರಾವತಿ ಬಿಟ್ಟಿರುವುದೇ ಉದಯ ಅಂತ ನನಗೆ ಹೇಳಿದ.
Soujanya ಮೃತದೇಹ ಸಿಕ್ಕಿರೋದು ಮರುದಿವಸ ಬೆಳಗ್ಗೆ ಸಿಕ್ಕಿರೋದು, ಸಿಕ್ಕಿದ ಮೇಲೆ ಕೊಲೆಯಾದ ರೀತಿಯಲ್ಲಿ ಪತ್ತೆಯಾಗಿದೆ ಅಂತ ಗೊತ್ತಾಗಿರೋದು.
ಹೌದು ಹೌದು ಹೌದು,
ಇವರಿಗೆ ಮುಂಚಿನ ದಿವಸ ರಾತ್ರಿ ಎಂಟು ಗಂಟೆ
ಎಲ್ಲ ಗೊತ್ತು. ಅಲ್ಲಿ ಸತ್ಯವರ ಬಂದರೆ ಕಮ್ಮಿ ಅಂದರೆ ನೂರ ನೂರೈವತ್ತು ಜನ ಜೈಲಿಗೆ ಹೋಗೋದು ಗ್ಯಾರಂಟಿ. ಇವಾಗ ನಾನಿಷ್ಟು ಹೇಳಿದ್ರೆ ಸಾಕು, ನಾಳೆ ನನ್ನ ಮೇಲೆ ಇನ್ನೂ ಕೇಸ್ ದಾಖಲಾಗ್ಬೋದು, ಇಲ್ಲ ನಾಳೆ ದಾಖಲೆ ಕೇಳ್ತಾ ಇರ್ಬೋದು.
ಸತ್ಯ ಹೇಳಿದ್ದಾರೆ.
ಸತ್ಯ ಹೇಳಿದರೆ ಆ ಉಪಾಧ್ಯಕ್ಷನ ಕಳಿಸು ಪ್ರೆಸ್ ಮೀಟಿಂಗ್ ಮಾಡಲಿಕ್ಕೆ.
ಹ್ಞೂ
ಆಗ ಅವಾಗ ಹೇಳಿರೋಂಥ ಒಂದೊಂದು ಪಾಯಿಂಟಿಗೂ ನಾವು ಆರ್ ಟಿ ಐಲಿ ಹಾಕಿದ್ವಿ.
ಹ್ಞೂ
ಅದೇ ಅವರಿಗೆ ಮುಳ್ಳಾಗಿರೋದು. ಕೇಸ್ ಹೆಗಡೆಗೆ ಸಾಗಿಸಿದ್ದಾರೆ, ಅಲ್ಲೇ ಮರಣೋತ್ತರ ಪರೀಕ್ಷೆ ಮಾಡಿದ್ದಾರೆ, ಅಲ್ಲೇ ಶವಾಗಾರದಲ್ಲಿ ಇತ್ತೆ.
ಹ್ಞೂ ಹ್ಞೂ ಹ್ಞೂ
ನೋಡಿದ್ರೆ ಒಂದು ಇಪ್ಪತ್ತು ಲಕ್ಷ ಖರ್ಚಾಗಿರ್ಬೋದು.
ಹೌದು, ಎಪ್ಪತ್ತು ಶವ ಬಂಗ್ಲೆಗುಡ್ಡಲ್ಲಿ ಅಲ್ಲೇ ಪೋಸ್ಟ್ಮಾರ್ಟಮ್ ಮಾಡಿದ್ದೀನಿ ಕೆಲವೊಂದು ಅಂತ ಹೇಳಿದ್ದಾರೆ ಮಾಬಲ್ ಶೆಟ್ಟರು.
ಹಾಂ ಹಾಂ ಇವ್ರಿಗೆ ಯಾರು ಅನುಮತಿ ಕೊಟ್ಟರು ಬರಲಿಕ್ಕೆ?
ಹೌದು
ಇದನ್ನು ನಾವು ಆರ್ ಟಿ ಐಲಿ ಕೇಳಿದೀವಿ. ವೀರಜ್ಜಕ್ಕೆಲ್ಲ ಮಲ್ಲಿಕ್ ಉದಯ್ ಮೂರೇ ಮೂರು ಜನ ಸರ್. ಮೂರು ಜನ ಕರೆದರೆ ಎಲ್ಲ ಶುದ್ಧ ಆಗುತ್ತೆ, ಧರ್ಮಸ್ಥಳ ಗ್ರಾಮನೂ ಶುದ್ಧ ಆಗುತ್ತೆ.
ಸರ್, ಈಗ soujanya ಪ್ರಕರಣ ಮತ್ತು ಅಸಹಜ ಸಾವುಗಳ ಪ್ರಕರಣದ ಬಗ್ಗೆ ಕೆಲವೊಂದು aane mautha ಆಗಲಿ, padmalatha ವೇದವಲ್ಲಿ ಪ್ರಕರಣ ಆಗಲಿ, ಕೆಲವೊಂದು ಸಾಕ್ಷಿಗಳು ಈಗಾಗಲೇ ನಾವು ಕೊಟ್ಟಿದ್ದೇವೆ.
ಹಾಂ ಹೌದು
ಈಗ ನೀವು ಹೇಳಿದ್ರಿ padmalatha ಪ್ರಕರಣದಲ್ಲಿ ಇಬ್ಬರು ಇದ್ದಾರೆ, ಅವರ ಹೆಸರು ಕೂಡ ಹೇಳಿದ್ರಿ ನೀವು, ಅವರನ್ನು ತನಿಖೆ ಮಾಡಬೇಕು.
ಹೌದು ಹೌದು ಹೌದು
ನಂತರ aane mautha ಪ್ರಕರಣದಲ್ಲಿ ಸ್ಪಷ್ಟವಾಗಿ ಅವರ aane mautha ಅವರ ಹೆಂಡತಿಯವರೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹೌದು
soujanya ಪ್ರಕರಣದಲ್ಲಿ ಯಾರ್ಯಾರು ಎಲ್ಲೆಲ್ಲಿದ್ದಾರೆ, ಈಗ ಕೆಂಪಮ್ಮ ಕೂಡ ಮುಂದೆ ಬಂದು ಅವರು ನಾನು ನೋಡಿದ್ದೀನಿ ಅಂತ ಅವರು ದೂರು ಕೊಟ್ಟಿದ್ದಾರೆ.
ಹೌದು.
ಈಗ ಸಾಕ್ಷಿಗಳು ಕೆಲವೊಂದು ಈಗ ನೇರ ಪ್ರತ್ಯಕ್ಷ ಸಾಕ್ಷಿಗಳು ಈಗಲೂ ಇದ್ದಾರೆ, ಜೀವಂತ ಇದ್ದಾರೆ.
ಹೌದು,
ಈಗ ತೋರಿಸದೇ ಇರುವಂಥದ್ದು, ಕೊಡದೇ ಇರುವಂಥದ್ದು ಸಾಕ್ಷಿಗಳು ಇನ್ನೂ ಇದೆಯಾ ಸರ್?
ಬೇಜಾನಿದೆಯಲ್ಲ ಹಂಡ್ರೆಡ್ ಪರ್ಸೆಂಟ್.
ಇನ್ನೂ ಇದೆ,
ಇವಾಗ ತನಿಖೆ ನೋಡಿ, ಇವಾಗ ನಮ್ಮನ್ನು ಯಾವ ರೀತಿಯಲ್ಲಿ ತನಿಖೆ ಮಾಡಿದ ಅದೇ ರೀತಿಯಲ್ಲಿ ತನಿಖೆ ಮಾಡಿ ತನ್ನಷ್ಟೇ ಸಾಕ್ಷಿ ಬರುತ್ತೆ, ತನ್ನಷ್ಟೇ ಬರುತ್ತೆ ಸ್ವಾಮಿ.
ಇನ್ನೂ ಕೂಡ ಸಾಕ್ಷಿ ಇದ್ದಾರೆ. ಹ್ಞೂ ಹ್ಞೂ
ನಾವು ಹೇಳುವಂಗಿಲ್ಲ, ತನ್ನಷ್ಟಕ್ಕೆ ಅವರು ನಮ್ಮನ್ನು ತನಿಖೆ ಮಾಡಿದರೆ ಅವ್ರು ತನಿಖೆ ಮಾಡಲಿ.
ಹ್ಞೂ
ಪ್ರತಿಯೊಬ್ಬರನ್ನು ನಾನು ಹೇಳ್ತೀನಿ, ಇದೆಲ್ಲ ಆಗಲಿ ಆವಾಗ ಹೇಳ್ತೀನಿ, ಯಾರನ್ನು ತನಿಖೆ ಮಾಡಲಿಲ್ಲ, ಏನಕ್ಕೋಸ್ಕರ ಯಾರಲ್ಲಿ ತನಿಖೆ ಮಾಡಿ ಒಬ್ಬನೇ ಒಬ್ಬನ ಹಿಡಿದ್ರು ಆ ಇಡೀ ಪಟಾರಲ್ಲಿ ಏನಾಗಿದೆ ಎಂಬ ಸತ್ಯವರ ಬರುತ್ತೆ.
ಹ್ಞೂ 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 ಹ್ಞೂ
ಅದಾಗಬೇಕು. ಇವಾಗ ನಮ್ಮನ್ನು ಏನೂ ಮಾಡದ ನನಗೆ ನಮ್ಮನ್ನೆಲ್ಲ ಹಿಡಿದು ಒಂದು ಸತ್ಯವರೆಗೆ ಬರಲಿ ಅಂತೇಳಿ ಇವಾಗ ಯಾರೋ ಚಿನ್ನಯ್ಯ ಒಂದು ಬುರುಡೆ ವಿಷಯ ತಂದು ಬುರುಡೆ ವಿಷಯದಲ್ಲಿ ಇಷ್ಟೆಲ್ಲ ಆದರೆ ಬುಡೇನು ಯಾ ಎಲ್ಲಿ ತಗೊಂಡೋಗಿಲ್ಲ, ಇಲ್ಲ ಮಂತ್ರವಾದ ತಗೊಂಡೋಗಿಲ್ಲ, ಬಿಸಾಕಿಲ್ಲ. ನ್ಯಾಯಕ್ಕೋಸ್ಕರ ಹೋರಾಡಿ ಹೋರಾಡಿ ಲಾಸ್ಟಿಗೆ ನ್ಯಾಯಾಲಯಕ್ಕೆ ತಂದು ಕೊಟ್ಟಿರೋದು. ಆದರೆ ಎಷ್ಟು ತಪ್ಪಿದೆ ಹಂಗಾದ್ರೆ? ದೊಡ್ಡ ತಪ್ಪೇನದು? ಯಾರು ಊತಾಕಿ ಅಗತ್ಯ ತೆಗೆದಿಲ್ಲ.
ಸರ್, ಈಗ ಎಸ್ ಐ ಟಿ ರಚನೆ ಆಗಿರೋದು ಇಪ್ಪತ್ತು ವರ್ಷಗಳ ಧರ್ಮಸ್ಥಳದಲ್ಲಿ ನಡೆದಿರುವಂಥ ಪ್ರಕರಣದ ಬಗ್ಗೆ ತನಿಖೆಗೆ. ಈಗ ಬರೀ ಬುರುಡೆಯಿಂದನೇ ಸುತ್ತಾ ಇದ್ದಾರಲ್ಲ ಸರ್,
ಅದೇನೋ ಗೊತ್ತಿಲ್ಲ ಸ್ವಾಮಿ, ಎಸ್ I T ಅವರು ಏನಕ್ಕೋಸ್ಕರ ಮಾಡೋದು ಏನಂತ ಅಂತ.
ಅದು ಯಾವಾಗ ಮಾಡ್ತಾರೆ ಸರ್?
ಇವಾಗ ಬುರುಡೆಯಲ್ಲೇ ಸುತ್ತಿಸಿ ಆಯಿತು, ಓಕೆ, ಬುರುಡೆ ವಿಷಯದಲ್ಲೇ ನಾವು ತಪ್ಪಿಸ್ತಾರಂತ ಹಾಸ್ಕೊಳ್ಳಿ, ಆಯಿತು, ನಮ್ಮನ್ನು ಜೈಲಿಗೆ ಹಾಕಿ, ಹಂಗಾರೆ ಉಳಿದವ್ರು ಮಾಡಿ ಸ್ವಾಮಿ.
ಹ್ಞೂ
ಉಳಿದ ಕೆಲಸನೂ ಮಾಡಿ. ಇವಾಗ ಇಲ್ಲ, ಇವಾಗ ಬುರುಡೆ ವಿಷಯದಲ್ಲಿ ನಮ್ಮನ್ನು ಇವಾಗ ಜೈಲು ಹಾಕಿ ಅವರನ್ನು ಸಮಾಧಾನ ಮಾಡಿಸಿ ತನಿಖೆ ಅದಾಗಾದ್ರೂ ಮಾಡಿ, ಏನು ತೊಂದರೆ ಇಲ್ಲ, ಏನಾದರೂ ಮಾಡಿ, ಏನಾದರೂ ಮಾಡಬೇಕು, ಸತ್ಯವರೇ ಬರಬೇಕು.
ಈಗ ಬೇರೆ ಯಾವುದೂ ತನಿಖೆ ಕೂಡ ಆಗುವಂಥದ್ದು ಗೊತ್ತಾಗ್ತಾ ಇಲ್ಲ.
ನಾವಷ್ಟೇ ಕೇಳ್ತಾ ಇರೋದು.
ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಅಂತ ನಾವು ಅವ್ರನ್ನು ಪ್ರಶ್ನೆ ಪ್ರಶ್ನೆ ಮಾಡಲಿಕ್ಕೆ ಹೋಗಲಿಲ್ಲ.
ಹೌದು ಹೌದು.
ಮಾಡ್ತಾ ಇದ್ದಾರೆ, ಇನ್ನೂ ಕೂಡ ಭರವಸೆ ಇದೆ ಮಾಡ್ತಾರೆ ಅಂತ.
ಹ್ಞೂ
ಆದರೆ ತನಿಖೆ ಆಗುವಂಥದ್ದು ಎಲ್ಲೂ ಕಾಣ್ತಾ ಇಲ್ಲ.
ಅಲ್ಲ, ಎಸ್ ಐ ಟಿ ಕಚೇರಿ ಇವಾಗ ಮಂಗಳೂರಲ್ಲೂ ಇವಾಗ ಬೆಳ್ತಂಗಡಲ್ಲೂ ಇದೆ.
ಅಲ್ಲಿ
ಅದರಲ್ಲಿ ಯಾವ ರೀತಿ ಎಷ್ಟೆಷ್ಟು ಜನ ಇದ್ದಾರೆ ಅಂತ ಗೊತ್ತಿಲ್ಲ ಇನ್ನು. ನಾವು ಅಲ್ಲಿ ಬೆಳ್ತಂಗಡಿ ತಾಲೂಕಲ್ಲಿ ಒಂದಿಷ್ಟು ಜನ ಮಾತ್ರ ನೋಡಿರೋದು. ಬೇರೆ ಬೇರೆ ರೂಪದಲ್ಲಿ ಬೇರೆ ಬೇರೆ ಕಡೆ ಇದ್ದೇ ಇರ್ತಾರೆ ಇರ್ತಾರಲ್ಲ, ತನಿಖೆ ಮಾಡ್ತಾ ಇರ್ಬೋದು.
ಇದ್ದೇ ಇರ್ತಾರೆ. ಹ್ಞೂ ಹ್ಞೂ ಹ್ಞೂ
ಯಾರಾದರೂ ಇದ್ದೇ ಇರ್ತಾರಲ್ಲ ಸ್ವಾಮಿ, ಯಾರೋ ತನಿಖೆ ಮಾಡ್ತಾ ಇರ್ಬೋದು, ಸತ್ಯ ಹೊರಗೆ ಬರ್ಬೋದು. ನಮಗೆ ವೆಯ್ಟ್ ಮಾಡೋಣ.
ಈಗ ಅಸಹಜ ಸಾವುಗಳ, ಈಗ ಇಪ್ಪತ್ತು ವರ್ಷದ ಅಸಹಜ ಸಾವುಗಳ ಏನು ಪ್ರತಿಯೊಂದು ಅಸಹಜ ಸಾವಿನ ಬಗ್ಗೆ ಅವರು ವರದಿ ಕೊಡಬೇಕು.
ಹೌದು ಹೌದು ಹೌದು
ಈ ಕೇಸು ಈ ಥರ ಇದೆ, ಈ ಕೇಸು ಈ ಥರ ಇದೆ ಅಂತ ತನಿಖೆ ಮಾಡಬೇಕು.
ಸರ್. ಏನಿದ್ರು ಸರ್, ನಾನೊಂದು ಕೇಳಲ್ಲ, ಅಲ್ಲಿ ಅವತ್ತಿದ್ದ ಯಾರ ಪೊಲೀಸ್ ಆಫೀಸರು ಅವರ ಕರೆ ಸತ್ಯ ಹೊರಗೆ ಬಂದೇ ಬರುತ್ತೆ, ಅವರ ಬಾಯಿಂದಲೇ ಸತ್ಯ ಬರುತ್ತೆ.
ಹ್ಞೂ
ಅಲ್ಲಿ ಯಾರು ಆ ಮಾಹಿತಿ ಕೇಂದ್ರ ಇತ್ತಲ್ಲ ಅಲ್ಲಿ ಅವ್ರನ್ನ ಕರೆದ ಅವರು ಸತ್ಯ ಹೇಳ್ತಾರೆ.
ಹೌದು. ಹ್ಞೂ
ಏನು ಈ soujanya ಹೆಣ್ಣು ಮಗಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ ಅವತ್ತು ಯಾರು ಈ ಭೀಮ ಚಿನ್ನಯ್ಯ ಮೈಸೂರಲ್ಲಿದ್ದ, ನೀನು ಬಾ, ಎಣಬಿದ್ದರೆ ಯಾರು ಊತಾಕೋದು ಕೇಳಿದಾರಲ್ಲ, ಅವರು ಕೇಳಿದ್ರು ಸತ್ಯ ಹೊರಗೆ ಬಂದೇ ಬರುತ್ತೆ.
ಹ್ಞೂ
ಇವೇನಕ್ಕೆ ಸ್ವಾಮಿ ಅವ ಅಲ್ಲಿ ಮೈಸೂರಲ್ಲಿ ಇದ್ದವನು ಅಷ್ಟು ಬೇಗ ಇಲ್ಲಿ ಕರೆಸಬೇಕಿತ್ತು? ಅವನು ಹೇಳ್ತಾ ಇದ್ದಾನೆ, ರಾತ್ರಿ ಎರಡು ಗಂಟೆ ಬಂದ, ಎರಡು ಗಂಟೆಗೆ ಧರ್ಮಸ್ಥಳದಲ್ಲಿ ಯಾರೋ ಉದಯ ಜೈನ ಕಾಯ್ತಾ ಇದ್ದ, ಉದಯ ಜೈನೇ ಉದಯ ಆಟೋದವ ಅವನೇ ಅವನ ಕ್ವಾರ್ಟರ್ಸ್ ಕರ್ಕೊಂಡು ಬಿಟ್ಟಿರೋದು ಅಂತ ಹೇಳ್ತಾ ಇದ್ದಾನಲ್ಲ. ಅವ ನನಗೆ ಹೇಳ್ರು ಮತ್ತದು soujanya ಒಂಬತ್ತನೇ ತಾರೀಕು ನೈಟು ಇವ ಏನೋ ಇಲ್ಲಿಂದ ಎಂಟು ಗಂಟೆಗೆ ಎಂಟು ಗಂಟೆನೇ ಎಷ್ಟು ಗಂಟೆ ಇದ್ದೆ, ಎಂಟು ಗಂಟೆ ಮೈಸೂರಲ್ಲಿ ಇದ್ದ ಅಂತ, ರಜೆ ತಗೊಂಡು ಹೋಗಿರೋದಂತ.
ಹ್ಞೂ
ಮೈಸೂರಲ್ಲಿರುವಾಗ ಅಲ್ಲಿಗೆ ಫೋನ್ ಮಾಡಿದ್ರಂತ, ಏ ನೀನು ಬಾ ಅರ್ಜೆಂಟ್, ಯಾರೋ ಎಣ ಎಣೆ ಬಿದ್ದರೆ ಯಾರು ತೆಗೆಯುವುದಂತ, ಹಂಗಾರೆ ಇವಾಗ ಗೊತ್ತಲ್ಲ ಎಣೆ ಬಿದ್ದಿದೆ ಅಂತ ಹೇಳಿರ್ತಾರಲ್ಲ ಇಲ್ಲಿ ಮಾಹಿತಿ ಕೇಂದ್ರಕ್ಕೆ, ಇಂಥ ಕಡೆ ಎಣೆ ಬೀಳುತ್ತೆ ಊತಾಕ್ಲಿ ಜನ ಬೇಕಂತ, ಅದಕ್ಕೆ ತಾನೇ ಅವ್ರನ್ನ ಕರೆಸೋದು ಹಂಗಾರೆ.
ಹೌದು ಹೌದು.
ಹಾಗೆ ಗೊತ್ತಿರ್ಬೇಕು ತಾನೇ, ಪ್ರತಿಯೊಬ್ಬರಿಗೂ ಗೊತ್ತು ಸ್ವಾಮಿ ಇದರ ಘಟನೆ. ಅವು ಉದಯ ಇವ ಯಾವುದೊಂದು ಮಾಧ್ಯಮದಲ್ಲಿ ಹೇಳ್ತಾನೆ, ನಾನು ಯಕ್ಷಗಾನ ನೋಡ್ತಾ ಇದ್ದ ಉಜಿರೆಯಲ್ಲಿ ಅಂತ ಅಲ್ಲ.
ಅದ ಹ್ಞೂ ಹೌದು
ಹಾ, ಇಲ್ಲಿ ಇವ ಹೇಳ್ತಾನೆ ರಾತ್ರಿ ಎರಡು ಗಂಟೆಗೆ ನನ್ನನ್ನು ಈ ಧರ್ಮಸ್ಥಳ ಬಸ್ ಸ್ಟ್ಯಾಂಡಿಂದ ಕರ್ಕೊಂಡೋಗಿ ನೇತ್ರಾವತಿ ಬಿಟ್ಟಿರುವುದೇ ಉದಯ ಅಂತ ನನಗೆ ಹೇಳ್ದ. ಅವಾಗ ಒಂದು ಲಿಂಕ್ ಇಲ್ವ ಹಂಗಾರೆ? ಸರಿ, ಹಂಗಾರೆ ಅಲ್ಲಿಯ ಮಾಹಿತಿ ಕೇ ಮಾಹಿತಿ ಕೇಂದ್ರ ಅಂತ ಅಲ್ಲಿಯವನೇ ತಾನೇ ಕಳಿಸಿರೋದು, ಎಲ್ಲ ಗುಡಿಸಿ ಆ ಚಪ್ಪಲಿ ಎಲ್ಲ ಬೆಂಕಿ ಹಾಕು ಅಂದ, ಅವ್ರಿಗೆ ಗೊತ್ತಿರ್ಬೇಕು ತಾನೇ.
ಹೌದು ಹೌದು. ನಿಜವಾಗ್ಲಿ soujanya ಮೃತದೇಹ ಸಿಕ್ಕಿರೋದು ಮರುದಿವಸ ಬೆಳಗ್ಗೆ ಸಿಕ್ಕಿರೋದು.
ಮತ್ತೆ ಹೌದು ಹೌದು
ಮತ್ತೆ ಅದು ಅಲ್ಲಿವರೆಗೂ ಕಾಣೆ ಕಾಣೆ ಆಗಿದ್ದಾರೆ.
ಹೌದು ಹೌದು
ಮತ್ತೆ ಮೃತದೇಹ ಸಿಕ್ಕಿದ ಮೇಲೆ ಕೊಲೆಯಾದ ರೀತಿಯಲ್ಲಿ ಪತ್ತೆಯಾಗಿದೆ ಅಂತ ಗೊತ್ತಾಗಿರೋದು.
ಹೌದು ಹೌದು
ಮತ್ತೆ ವಿಷಯ ಇವರಿಗೆ ಮುಂಚಿನ ದಿವಸ ರಾತ್ರಿ ಎಂಟು ಗಂಟೆ ಎಷ್ಟು ಗೊತ್ತಾಗ್ತದೆ.
ಎಲ್ಲ ಗೊತ್ತು ಸ್ವಾಮಿ.
ಹೌದು.
ಇದೇ ರೀತಿಯಲ್ಲಿ ಎಷ್ಟೋ ಜನಗಳು ಬಿದ್ದಿದೆ. ಇದಲ್ಲಿ ಲೋಕಲ್ ಆದ್ದಕ್ಕೆ ಸ್ವಲ್ಪ ಎಚ್ಚೆತ್ತುಕೊಂಡಿದ್ದಾರೆ, ಇಲ್ಲ ಯಾರು ಯಾರು ಎಚ್ಚೆತ್ಕೊಳ್ಳಲ್ಲ, ಯಾರು ಕೇಳಲ್ಲ.
ಹ್ಞೂ ಹ್ಞೂ
ಯಾರಿಗೆ ಕೇಳೋದು, ಯಾರಿಗೆ ಹೇಳೋದು, ಯಾರಿಗೆ ಮಾತಾಡಿಸೋದು? ಎಲ್ಲ ದೊಡ್ಡವರು, ಅವರಂಥ ಕೆಲಸಕ್ಕೇನು ಹೋಗಲ್ಲ. ದೊಡ್ಡವರಲ್ಲಿ ಇನ್ನೊಬ್ಬರು ಯಾರು ಹೋಗಲ್ಲ ಅಲ್ವಾ? ಅಲ್ಲಿಯ ಹೇಳಿದಿವಲ್ಲ, ಆ ಒಂದು ವಟಾರದಲ್ಲಿರುವಂಥ ಅಂಗಡಿಯವರು, ರಿಕ್ಷಾದವರು, ಕಾರ್ನವರು, ರೂಮ್ ಬಾಯ್ಸು, ಮ್ಯಾನೇಜರು ಇದಾರಲ್ಲ, ಅಂಥವ್ರನ್ನೆಲ್ಲ ಕರೆದು ಎಂಕ್ವೈರಿ ಮಾಡಿದೆ ಸತ್ಯ ಹೊರಗೆ ಬಂದೇ ಬರ್ತದೆ.
ಹೌದು,
ಅಲ್ಲಿ ಸತ್ಯ ಹೊರ ಬಂದರೆ ಕಮ್ಮಿ ಅಂದರೆ ನೂರ ನೂರೈವತ್ತು ಜನ ಜೈಲಿಗೆ ಹೋಗೋದು ಗ್ಯಾರಂಟಿ. ತನಿಖೆಯನ್ನು ಸತ್ಯ ನಿಷ್ಠೆಯಿಂದ ಮಾಡಿದರೆ, ಕಾನೂನು ಚೌಕಟ್ಟಲ್ಲಿ ಮಾಡಿದರೆ ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ. ಇವಾಗ ನಾನಿಷ್ಟು ಹೇಳಿದ್ರೆ ಸಾಕು, ನಾಳೆ ನನ್ನ ಮೇಲೆ ಇನ್ನೂ ಕೇಸ್ ದಾಖಲಾಗ್ಬೋದು, ಇಲ್ಲ ನಾಳೆ ದಾಖಲೆ ಕೇಳ್ತಾ ಇರ್ಬೋದು.
ಸತ್ಯ ಹೇಳಿದ್ದಾರೆ.
ಸತ್ಯ ಹೇಳಿದರೆ ದಾಖಲೆ ಕೇಳ್ತಾ ಇರಬೇಕು, ನಾವು ದಾಖಲೆ ಕೊಡಬೇಕಾಗತ್ತೆ.
ಹ್ಞೂ
ಆ ದಾಖಲೆ ಮಾಡಲಿಕ್ಕೇ ಇವಾಗ ಎಸ್ ಐ ಟಿ ಬಂದಿರೋದು. ಅವ್ರು ಮಾಡೇ ಮಾಡ್ತಾರೆ, ಸತ್ಯ ಹೊರಗೆ ಬಂದೇ ಬರುತ್ತೆ.
ಹೌದು. ಕೆ ಎಸ್ ಹೆಗ್ಡೆ ಆಸ್ಪತ್ರೆಗೆ ಇದು ಶವ ಸಾಗಿಸಿದಂಥ ಖರ್ಚು ವೆಚ್ಚದ ಬಗ್ಗೆ ಯಾವುದೇ ಒಂದು ಮಾಹಿತಿ ಇಲ್ಲ, ಲಭ್ಯವಿಲ್ಲ ಅಂತ ಕೊಟ್ಟಿದ್ದಾರೆ.
ಹೌದು ಹೌದು,
ಇದ್ರ ಏನು ಅರ್ಥ ಸರ್?
ಅದು ನಾನೇ ನಮ್ಮವರೇ ಇಟ್ಕೊಂಡು ಅಲ್ಲ, ನಾನೇ ಕಳಿಸಿರೋದು.
ಯಾರು ಕೊಡ್ತಾರೆ ಸರ್ ಮತ್ತೆ? ಹ್ಞೂ
ಅಂದರೆ ಪ್ರತಿಯೊಂದು ಏನು ಇವರು ಮಾಧ್ಯಮದಲ್ಲಿ ಹೇಳ್ತಾ ಇದ್ದಾರೆ, ಆ ಪ್ರತಿಯೊಂದು ದಾಖಲೆ ತೆಗೆಯೋ ಕೆಲಸ ನಾವು ಮಾಡಿದ್ದೀವಿ.
ಹ್ಞೂ
ಇವಾಗ ಪಂಚಾಯತಲ್ಲಿ ಇಷ್ಟೆಲ್ಲ ಹಗರಣ ಇದೆ, ಇಷ್ಟೆಲ್ಲ ಏನಾಯ್ತು ವಿಷಯ ನಾವಾಗಿ ಹೇಳಿದ್ರಲ್ಲ. ಆ ಮಂಜುನಾಥ ಸ್ವಾಮಿ ಅವ್ರನ್ನ ಒಪ್ಪಿಸಿ, ನೀನು ಹೋಗಿ ಪ್ರೆಸ್ ಮೀಟಿಂಗ್ ಮಾಡು ಅಂತ ಹೇಳಿ ಆ ಉಪಾಧ್ಯಕ್ಷನ ಕಳಿಸು ಪ್ರೆಸ್ ಮೀಟಿಂಗ್ ಮಾಡಲಿಕ್ಕೆ.
ಹ್ಞೂ
ಆವಾಗ ಅವಾಗ ಹೇಳಿರುವಂಥ ಒಂದೊಂದು ಪಾಯಿಂಟಿಗೂ ನಾವು ಆರ್ ಟಿ ಐಲಿ ಹಾಕಿದ್ವಿ.
ಹ್ಞೂ
ಅದೇ ಅವರಿಗೆ ಮುಳ್ಳಾಗಿರೋದು.
ಹ್ಞೂ ಇಲ್ಲಾಂದರೆ ಅದ
ಅದೇ ರೀತಿಯಲ್ಲಿ ಮಹಾಬಲ ಶೆಟ್ಟಿ ಮಾಡ್ರು, ಆ ಇಲ್ಲಾಂದ್ರೆ ಸಿಗ್ತಾ ಇರಲ್ಲ, ಅದು ವಿಷಯನೇ ಗೊತ್ತಿಲ್ಲ ನಮಗೆ, ಯಾವ ಥರ ಅಷ್ಟು ಡೀಪಾಗಿ ಆ ಕಡೆ ಹೋಗಿ ಹೋಗಿಲ್ಲ ನಾವು.
ಸಿಗ್ತಾ ಇರಲಿಲ್ಲ. ಹೌದು ಹೌದು ಹೌದು.
ಆ ಮಹಾಬಲ ಶೆಟ್ಟಿಯವರು ಅದನ್ನು ನಾವು ತೆಗಿತಾ ಇದ್ದೀವಿ. ಇವಾಗ ಅದರಲ್ಲೇ ನಾನೇ ಕೊಟ್ಟಿರೋದು ಆಕೆ ಅಂತ ನಿಮ್ಮ ಹೆಸರಲ್ಲಿ. ಇವಾಗ ಇಲ್ಲಿ ಬಂದು ನನಗೆ ಎಲ್ಲ ಪೋಸ್ಟ್ ಮಾಡಲಿಕ್ಕೆ ಆಗ್ತಾಯಿಲ್ಲ, ಅದಕ್ಕೆ ನಾನೆಲ್ಲ ಟೈಪ್ ಮಾಡಿ ರೆಡಿ ಮಾಡಿ ಕಳಿಸಿದೆ. ನಾವು ತೆಗೀರಿ, ಪ್ರಿಂಟ್ ತೆಗೀರಿ, ನೀವು ಟೈಪ್ ಇದು ಸೈನ್ ಮಾಡಿ ಹಾಕಿ ಅಂತ ಅದು ಹಾಕಿ ಅಂತ ಕಳಿಸಿಕೊಟ್ರು.
ಹ್ಞೂ
ಎರಡು ಸಾವಿರದಿಂದ ಎರಡು ಸಾವಿರ ಇಪ್ಪತ್ತೈದರ ತನಕ ಕೆ ಎಸ್ ಹೆಗ್ಡೆ ದೇರ್ಲಕಟ್ಟೆ ಆಸ್ಪತ್ರೆಗೆ ಇಲ್ಲಿಯ ಅಸಹಜ ಸಾವಾಗಿರುವಂಥ ಮೃತದೇಹಗಳನ್ನು ತಗೊಂಡೋಗಿ ಅಲ್ಲಿ ಮರಣೋತ್ತರ ಪರೀಕ್ಷೆ ಮಾಡಿರುವಂಥದ್ದು ಹಾಗೂ ಮತ್ತು ಫ್ರೀಸರ್ ಅದರಲ್ಲಿ ಇಡಬೇಕಲ್ಲ ಸ್ವಾಮಿ, ಆರು ದಿನ ಏಳು ದಿನ ಇದರದ್ದು ಬಿಲ್ಲು ಕೇಳ ಅಂತ ಹೇಳಿದೆ ನಾನು.
ಹ್ಞೂ ಹೌದು ಹೌದು ಹೌದು. ಹ್ಞೂ ಅದು ಈಗ ಪಂಚಾಯತ್ನವರೇ ಕೊಡಬೇಕಾ?
ಸರ್? ಅದು ಪಂಚಾಯತಿ ಇರಬೇಕಲ್ಲ ಅದರಲ್ಲಿ.
ಹ್ಞೂ
ಇವಾಗ ಆ್ಯಂಬುಲೆನ್ಸ್ ಅವರೇ ಕೊಡ್ತಾ ಇರೋದು, ತಗೊಂಡೋಗ್ರು ಬಂದಿರೋದು.
ಹ್ಞೂ ಹ್ಞೂ
ಆಗ ಅಲ್ಲಿಂದ ಬಾಡಿ ತೆಗೆಯುವಾಗ ಅವರೇ ಕೊಡ್ಬೇಕು ತಾನೆ, ಹೌದಾನೆ?
ಹ್ಞೂ ಹೌದು.
ಇಲ್ಲ ಇನ್ನೊಂದು ಸಂಸ್ಥೆ ಆದರೆ ಆ್ಯಂಬುಲೆನ್ಸ್ ಇದು ಇನ್ನೊಂದು ಸಂಸ್ಥೆಯವರು ಕೊಡಬೇಕಿತ್ತು
ಈಗ ಇವರೇ ಮಹಾಬಲ್ ಶೆಟ್ಟಿ ಅವರೇ ಹೇಳಿದ್ದಾರೆ, ಮ ಬಗ್ಲಗುಡ್ಡೆಯಲ್ಲಿ ಎಪ್ಪತ್ತು ಶವ ಹೂತಾಕಿದ್ದೀವಿ ಅಂತ.
ಅಲ್ಲ. ಇವಾಗ ಇದನ್ನೇ ಕ್ಲಿಯರ್ ಮಾಡ್ತೀವಿ. ಇವಾಗ ನಾನು ಆ್ಯಂಬುಲೆನ್ಸ್ ಅದಾಗುವಾಗ ಅದು ಎಪ್ಪತ್ತು, ಎರಡು ಸಾವಿರದ ಹದಿಮೂರರಿಂದ ಇಪ್ಪತ್ತ ಐದರ ತನಕ ಟೋಟಲ್ ಎಪ್ಪತ್ತು ಅಸಹಜ ಸಾವಿರುವಂಥ ಮೃತದೇಹಗಳನ್ನು ಕೆ ಎಸ್ ಹೆಗಡೆಗೆ ಸಾಗಿಸಿದ್ದಾರೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಅಲ್ಲೇ ಮರಣೋತ್ತರ ಪರೀಕ್ಷೆ ಮಾಡಿದ್ದಾರೆ, ಅಲ್ಲೇ ಶವಾಗಾರದಲ್ಲಿ ಇತ್ತೆ.
ಹ್ಞೂ ಹ್ಞೂ
ನನ್ನ ಪ್ರಕಾರವಾಗಿ ಅದೇ ಕಡಿಮೆ ಅಂದರೆ ಒಂದು ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಕಮ್ಮಿ ನೋಡಿದ್ರೆ ಒಂದು ಇಪ್ಪತ್ತು ಲಕ್ಷ ಖರ್ಚಾಗಿರ್ಬೋದು.
ಹ್ಞೂ ಹೌದು.
ಇದು ಯಾರು ಕೊಟ್ಟರು ಸ್ವಾಮಿ? ಇದನ್ನೇ ಕೇಳಿರೋದು ಇವಾಗ ಕೇಳುವಾಗ ಇಲ್ಲ ಅಂತ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಅಲ್ಲಿಂದ ಆಂಬ್ಯುಲೆನ್ಸಿಂದ ತಂದಿರೋದು, ಹೋಗಿರೋದು, ಪೂಜೆ ಮಾಡಿರೋದು, ಬರ್ನ್ ಮಾಡಿರೋದೆಲ್ಲ ದುಡ್ಡೊಂದು ಬಿಲ್ ಮಾಡ್ತಾ ಇದ್ದಾರೆ. ಹಂಗ್ರೆ ಇದು ಯಾರು ಕೊಟ್ಟಿರೋದು, ಯಾವ ಉದ್ದೇಶಕ್ಕೆ ಹಂಗೆ ಇಟ್ಟರು ಹಂಗಾರೆ?
ಹ್ಞೂ ಹ್ಞೂ
ಅದೇ ಕೆ ಎಸ್ ಹೆಗ್ಡೆ ಏನಕ್ಕೋಸ್ಕರ ಈ ಮೃತದೇಹವನ್ನು ತಗೊಂಡೋಗಿರೋದು? ಇವಾಗ ಅನಾಥ ಶವ ಎಲ್ಲೋ ಅನಾಥ ಶವವನ್ನು ಯಾವುದೇ ಕಾರಣಕ್ಕೂ ಪ್ರೈವೇಟ್ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ಮಾಡಬಾರ್ದು. ಅಲ್ಲಿ ಏನಾಗಿರೋದು, ಯಾವ ರೀತಿಯಲ್ಲಿ ಮೃತ ಆಗಿರೋದು, ಕೊಂದಿರೋದಾ ಹೌದಾ ಇಲ್ವೋ ಅಂತ ಎಲ್ಲದಕ್ಕೆ ಬೇಕೆ ಸರ್ಕಾರಿ ಹಾಸ್ಪಿಟಲ್ ಆಗಬೇಕಿತ್ತಲ್ವ ಸ್ವಾಮಿ?
ಹೌದು.
ಎಲ್ಲ ತಗೊಂಡು ಕೆ ಎಸ್ ಹೆಗ್ಡೆಗೆ ಇದರ ಉದ್ದೇಶ ಆಗಿರ್ಬೋದು.
ಅದೇ ಸರ್ಕಾರ ಆಸ್ಪತ್ರೆಯಲ್ಲಿ ಆಗುವುದಿಲ್ಲ ಅಂತ ಅವರು ಬರೆದು ಕೊಟ್ಟರೆ ಖಾಸಗಿಯಲ್ಲಿ ಮಾಡ್ಬೋದು ಅಂತ ಇದೆ ಅಂತೆ, ಗೊತ್ತಿಲ್ಲ ನನಗೆ, ಹಾಗೆ ಹೇಳ್ತಾರೆ ಕೆಲವರು.
ಹೌದು, ಬರೆದು ಕೊಡಬೇಕಲ್ಲ. ಆ ಥರ ಬರೆದುಕೊಡ್ಲಿಕ್ಕೆ ಚಾನ್ಸ್ ನನ್ನ ಪ್ರಕಾರ ಇಲ್ಲ, ನನ್ನ ಪ್ರಕಾರ ಚಾನ್ಸೇ ಇಲ್ಲ.
ಬರೆದು ಕೊಡಬೇಕು, ಲೆಟ್ರ್ ಬೇಕು ಅದು. ಹ್ಞೂ
ಒಬ್ಬ ಡಾಕ್ಟ್ರು ಬರೆದುಕೊಡ್ಲಿಕ್ಕೆ ಆಗಲ್ಲ. ಒಂದ ಅಲ್ಲಿ ಇಲ್ಲ ಜಿಲ್ಲಾ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು, ತಗೊಂಡು ಹೋಗ್ಬೇಕಿತ್ತು.
ಇಲ್ಲಾಂದರೆ ಬೆಳ್ತಂಗಡಿ, ಈ ಮಂಗಳೂರಿಗೆ ತೊಗೊಂಡ್ಬೇಕು ಗೌರ್ಮೆಂಟ್ ಹಾಸ್ಪಿಟಲ್ಗೆ.
ಹೌದು, ಬೆಳ್ ಹೌದು ಅಲ್ಲಿಗೆ ತಗೊಂಡು ಹೋಗ್ಬೇಕು ಸ್ವಾಮಿ.
ಹೌದು
ಅದು ಪ್ರೈವೇಟಿಗೆ ಕೊಡ್ಲಿಕ್ಕೆ ಏನು ಇಲ್ಲ. ಇವಾಗ ಪ್ರೈವೇಟ್ ಅವರೇನು ಅವರೇ ಯಾರೋ ಕಳಿಸಿ ಸಾಯಿಸಿಬಿಟ್ಟು ಅವರಿಗೆ ಬೇಕಾದ್ರೆ ರಿಪೋರ್ಟ್ ಮಾಡಿದ್ರೆ ಏನು ಮಾಡ್ತೀರಾ?
ಹೌದು
ಅದಕ್ಕೋಸ್ಕರ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಗಬೇಕಿತ್ತು, ಇದು ಆಗಿಲ್ಲ. ಇದೆಲ್ಲ ತನಿಖೆ ಮಾಡ್ಬೇಕು ತಾನೆ. ಎಷ್ಟು ಕೆಲಸ ಕಾರ್ಯಗಳಿದೆ ಇನ್ನು? ಒಂದು ಎರಡು ಎಲ್ಲಿರುವಂಥದ್ದು ಬಾಗ್ಲಗುಡ್ಡೆ ಇದೆಯಲ್ಲ, ಯಾವುದು?
ಹೌದು. ಎಪ್ಪತ್ತು ಶವ ಬಂಗ್ಲೆಗುಡ್ಡಲ್ಲಿ ಅಲ್ಲೇ ಪೋಸ್ಟ್ಮಾರ್ಟಮ್ ಮಾಡಿದ್ದೀನಿ ಕೆಲವೊಂದು ಅಂತ ಹೇಳಿದ್ದಾರೆ ಮಾಬಲ್ ಶೆಟ್ಟರು.
ಹಾಂ ಹಾಂ ಇವ್ರಿಗೆ ಯಾರು ಅನುಮತಿ ಕೊಟ್ಟರು ಬರಲಿಕ್ಕೆ? ಯಾರು ಕರೆಸಿ? ಇದು ಕೇಳಿದೀವಿ ಇವಾಗ.
ಹೌದು,
ಇದನ್ನು ನಾವು ಆರ್ ಟಿ ಐಲಿ ಕೇಳಿದೀವಿ, ಎಲ್ಲ ಪ್ರತಿಯೊಂದನ್ನು ನಾವು ಆರ್ ಟಿ ಐಲಿ ಕೇಳಿದೀವಿ
ಅದಕ್ಕೂ ಬೇಕಲ್ಲ ಅವರು. ಸುಮ್ಮನೆ ಫ್ರೀಯಾಗಿ ಅವರು ಮಾಡೋದಿಲ್ಲ, ಯಾರು ದುಡ್ಡು ಕೊಡ್ತಾರೆ?
ಅಲ್ವಾ? ಖರ್ಚು ಬೇಕು ತಾನೆ.
ಹೌದು.
ಹಂಗಾರೆ ಇದಕ್ಕೆ ಹಿಂದೆ ದೊಡ್ಡ ಒಂದು ಲಾಭ ಇದೆ ಅಂತ ಗೊತ್ತಾಗುತ್ತೆ.
ಹ್ಞೂ
ನೋಡಿ, ನಾನೊಂದು ವಿಷಯ ಹೇಳ್ತೀನಿ, ಎಸ್ I T ಅವರು ನಿಷ್ಠೆಯಿಂದ ಈ ತನಿಖೆ ಮುಂದುವರಿಸಿದರೆ ಈ ತನಿಖೆ ಧರ್ಮಸ್ಥಳ ಗ್ರಾಮದ ಆ ವಿಷಯಕ್ಕೆ ನಿಲ್ಲಲ್ಲ, ಇದೆಲ್ಲೋ ಹೋಗ್ತಾ ಇರುತ್ತೆ, ಯಾವುದೋ ಮಟ್ಟಕ್ಕೆ ಹೋಗುತ್ತೆ, ಪ್ರಪಂಚ ತಿರುಗಿ ನೋಡುವಷ್ಟು ದೊಡ್ಡ ವಿಷಯ ಆಯ್ತು ಇದು.
ಹ್ಞೂ ಹ್ಞೂ ಎ
ಅದಕ್ಕೆ ನಾವು ಹೇಳ್ತಾರೆ ಎಸ್ ಐ ಟಿ ತನಿಖೆ ನಡೆಸಿ, ತಪ್ಪಿಸ್ತಾರೋ ಕಾನೂನು ಕಪ. ನಾವಿವಾಗ ಅವ್ರು ತಪ್ಪಿಸ್ತಾರೋ ಅವರೇ ಮಾಡಿರೋದು ಅಂತ ಅಲ್ಲ, ನಾವು ಹೇಳಲಿಕ್ಕೆ ಬರ್ತಾ ಇಲ್ಲ.
ಹ್ಞೂ
ಆಯಿತು, ಕಾನೂನು ಪ್ರಕಾರ ತನಿಖೆ ಮಾಡಿ, ತನಿಖೆ ಮಾಡಿ ಎಲ್ಲಿ ಬರಬೇಕು ಅಲ್ಲಿಗೆ ಬಂದೇ ಬರುತ್ತೆ. ಇವಾಗ ಎಸ್ ಐ ಟಿ ನಾವು ಒಂದು ಹೋಗಿ ಟಿಕೆಟ್ ಯಾರು ತೆಗೆದುಕೊಟ್ರು ಅವನು ಸಮೇತ ಕರೆಸಿ ಅವ ನಂದು ಫುಲ್ಲು ಡೀಟೇಲ್ ಕೇಳ್ತಾ ಇದ್ದಾನೆ.
ಹ್ಞೂ
ಏನಾದರೂ ಒಂದು ಷಡ್ಯಂತ್ರ ಇದೆಯಾ, ಇಲ್ಲ ಆ ಕಡೆಯಿಂದ ಅವನ ಕಡೆಯಿಂದ ಷಡ್ಯಂತ್ರ ಬಂತ, ಇವಾಗ ಟಿಕೆಟ್ ಬುಕ್ ಮಾಡಿಕೊಟ್ಟಿರೋದು ಯಾರು, ಯಾವ ಉದ್ದೇಶ ಆಗಿರ್ಬೋದು, ಅವನು ಅದೇ ಕೆಲಸ ಮಾಡ್ತಾ ಇದ್ದಾನಾ ಅಲ್ಲ ನನಗೆ ಡೆಲ್ಲಿ ಹೋಗಿರುವಾಗ ಹಾಂ ಈ ರೀತಿಯಲ್ಲಿ ಎಲ್ಲ ಇಂಕ್ವೈರಿ ಮಾಡಿ ಅಷ್ಟು ಡೀಪಾಗಿ ಇಂಕ್ವೈರಿ ಮಾಡುವಾಗ ಇಲ್ಲೂ ಯಾ ಒಬ್ಬನು ಏನಿಲ್ಲ.
ಹ್ಞೂ ಯಾವ ಟಿಕೆಟು? ಡೆಲ್ಲಿಗೆ ಹೋಗಿರೋ. ಹ್ಞೂ ಹ್ಞೂ
ಆ ಧೀರಜಕ್ಕೆಲ್ಲ ಇದ್ದಾನಲ್ಲ ಆ ಮಲ್ಲಿಕ್, ಅವನೊಬ್ಬನು ಕರೆದು ಸಾಕು, ಅಲ್ಲಿ ಚರಿತ್ರೆ ಅವರ ಬರುತ್ತೆ. ಅವನೊಬ್ಬನು ಕರೆದು ಎಂಕ್ವೈರಿ ಮಾಡಿದರೆ ಅಲ್ಲಿಂದ ಲಿಂಕ್ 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 ಆಗಿ ಹೆಂಗೆ ಲಿಂಕ್ ಆಗ್ತದೆ ಗೊತ್ತಾ, ಎಲ್ಲ ಸತ್ಯ ಹೊರಗೆ ಬರುತ್ತೆ. ಧೀರಜಕ್ಕೆಲ್ಲ ಮಲ್ಲಿಕ್ ಉದಯ್ ಮೂರೇ ಮೂರು ಜನ ಸರ್, ಇದಕ್ಕೆ ಜಾಸ್ತಿ ಜನ ಬೇಡವೇ ಬೇಡ. ಮೂರು ಜನ ಕರೆದರೆ ಎಲ್ಲ ಶುದ್ಧ ಆಗುತ್ತೆ, ಆ ಧರ್ಮಸ್ಥಳ ಗ್ರಾಮನೂ ಶುದ್ಧ ಆಗುತ್ತೆ. ಅದು ಮಾಡಲಿ, ಅದು ಮಾಡ್ತಾರಂದು ಭರವಸೆ ನನಗಿದೆ.
ಸರ್, ನೆಕ್ಸ್ಟ್ ಮುಂದಿನ ಹೋರಾಟ ಯಾವ ಥರ ಇರುತ್ತೆ ಸರ್?
ಅದೇ ಮುಂದಿನ ಹೋರಾಟ ಇವಾಗಲೇ ಹೋರಾಟಗಾರರಿಗೆಲ್ಲ ಮಾತಾಡಿಸ್ಬೇಕು. ಮಾತಾಡಿಸಿ ಎಲ್ಲರಿಗೂ ನಾನು ಹೇಳ್ತಾ ಇರೋದು ನೋಡಿ, ಇನ್ನು ಮುಂದಿನ ಹೋರಾಟ ತಹಸೀಲ್ದಾರ್ ವಿರುದ್ಧವಾಗಿ ದೂರು ಡಿ ಸಿ ಕೊಡಬೇಕಾಗತ್ತೆ.
ಹ್ಞೂ
ಡಿ ಸಿ ಕೊಟ್ಟು ಅಲ್ಲೇ ಹೋರಾಟ ಮಾಡಿ, ಹೋರಾಟ ಮುಖಾಂತರನೇ ಕೊಡಬೇಕು. ಡಿ ಸಿನೂ ಕೊಡಬೇಕು, ಇನ್ನು ಹೋರಾಟ ಮಾಡಲಿಕ್ಕೆ ಆಗಲ್ಲ ಅಂತ.
ನಿನ್ನೆ ಆದ ಹಾಗೆ.
ಹೌದು, ಇನ್ನು ಹೋರಾಟ ಮಾಡಲಿಕ್ಕೆ ಆಗಲ್ಲ ಡಿ ಸಿ ಬರೆದು ಕೊಡಬೇಕು. ಇನ್ನು ದಕ್ಷಿಣ ಕನ್ನಡದಲ್ಲಿ ಭಾರತ ದೇಶದಲ್ಲಿ ಎಲ್ಲೂ ಹೋರಾಟ ಮಾಡಬೇಡಿ, ಇಲ್ಲ ನನ್ನ ವ್ಯಾಪ್ತಿಯ ಹೋರಾಟ ಮಾಡಬೇಡಿ, ಅದು ಕಾನೂನು ಇಲ್ಲ, ಅದಕ್ಕೆ ಕಾನೂನು ಅವಕಾಶ ಇಲ್ಲ ಅಂತ ಬರೆದು ಕೊಡಬೇಕು.
ಹ್ಞೂ
ಅದಕ್ಕೆ ಇನ್ನು ಆದಷ್ಟು ಬೇಗ ಒಂದು ಸಭೆ ಸೇರ್ತೀವಿ ನಾವೆಲ್ಲ ಸರಿ ಸೇರಿಬಿಟ್ಟು ಆದಷ್ಟು ಬೇಗ ಡಿಸೈಡ್ ಮಾಡ್ತೀವಿ. ಆ ನಂತರ ಆ ಡಿಸೈಡ್ ಮಾಡಿದ ನಂತರ ನಾನು ಹೇಳ್ತಾ ಇರೋದು ನೋಡಿ, ಇದೇ ರೀತಿಯಲ್ಲಿ ಇವರ ದಬ್ಬಾಳಿಕೆ ಇಲ್ಲ ಪ್ರಭಾವಿ ವ್ಯಕ್ತಿಗಳಿಗೋಸ್ಕರ ಕಾನೂನು ಮಾಡಿ ಏನಾದರೂ ಅದನ್ನು ದುರ್ಬಳಕೆ ಮಾಡ್ತಾ ಇದ್ದರೆ ಎಲ್ಲ ಡಿಸ್ಟಿಕಲ್ಲೂ ಎಲ್ಲ ತಾಲೂಕಲ್ಲೂ ಜನ ಸೇರಿಸಿ ಒಂದೊಂದು ದಿನ ಹೋರಾಟ ಮಾಡಬೇಕಾಗತ್ತೆ. ಅದು ಹೋರಾಟ ಆಗೇ ಆಗುತ್ತೆ ಸರ್ ಆದಷ್ಟು ಬೇಗ. ಇವತ್ತು ಗೊತ್ತಾಗಿರ್ಬೋದು ಜನ ಎಚ್ಚೆತ್ತುಕೊಂಡಿದ್ದಾರೆ, ಜನ ಏನು ಸುಮ್ಮನೆ ಕೈಕಟ್ಟಿ ಕೂತಿಲ್ಲ, ಜನರಿಗೆ ಗೊತ್ತಾಗಿದೆ ಏನಾಗ್ತಾ ಇದೆ ಈ ಧರ್ಮಸ್ಥಳ ಯಾರ ಪ್ರಭಾವದಿಂದ ಏನಾಗ್ತದೆ ಪ್ರತಿಯೊಬ್ಬರಿಗೂ ಗೊತ್ತು. ಏನಕ್ಕೋಸ್ಕರ ಮೀನ್ ನಾನು ಕೇಳ್ತಾ ಇರೋದು, ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಯಾರೋ ಒಬ್ಬ ವ್ಯಕ್ತಿ ಬಂದು ಲೀಡ್ರ್ ಬಂದು ಏಕೆ ಮಾತಾಡ್ತಾ ಇಲ್ಲ, ಏಕೆ ಎಲ್ಲ ಹೊರಗಿಂದ ಬರಬೇಕು? ಇಲ್ಲಿವರೆಗೆ ಪ್ರತಿಯೊಬ್ಬರಿಗೂ ಗೊತ್ತು, ಪ್ರತಿಯೊಬ್ಬರಿಗೂ ಗೊತ್ತು ಏನಾಗಿದೆ ಅಂತ, ಇಲ್ಲಿ ಏನಾಗ್ತದೆ ಗೊತ್ತು. ಅದು ಮಾತಾಡ್ಸೋರಿಲ್ಲ, ಹೇಳುವರಿಲ್ಲ ಅಲ್ವಾ? ಇವಾಗ ಎಚ್ಚೆತ್ಕೊಂಡಿದ್ದಾರೆ, ಇವಾಗ ಜನ ಗೊತ್ತಾಯಿತು ಡೊಂಬರಾಟ ಆಗ್ತಾ ಇತ್ತು, ಸಾಕತ್ತು. ಇನ್ನು ಇವಾಗ soujanya ಹೋರಾಟಗಾರರು ಎದ್ದು ನಿಂತಿದ್ದಾರೆ, ಅವ್ರ ಹೋರಾಟ ಕೇಳಿದಾಯ್ತು. ಇನ್ನು ಇವತ್ತು ಇವತ್ತಿನ ರೀತಿಯಲ್ಲಿ ನೋಡಿದ್ರೆ ತುಂಬ ಕಷ್ಟ ಇದೆ ಸರ್. ಇನ್ನು ಅದು ಮಹೇಶಣ್ಣ ಬಂದು ಸ್ಟೇಟ್ಮೆಂಟ್ ಕೊಟ್ಟರೆ ತುಂಬ ಕಷ್ಟ ಇದೆ. ಇನ್ನು ಹೋರಾಟ ಮಾತ್ರ ದೊಡ್ಡ ದೊಡ್ಡ ಹಂತಕ್ಕೆ ಹೋಗುತ್ತೆ ಹೋರಾಟ ಇವಾಗ. ಇನ್ನು ಅದಕ್ಕೆ ಕಾಲಾವಕಾಶ ಕೊಡಬೇಡಿ, ಸತ್ಯವನ್ನು ಹೊರಗೆ ತನ್ನಿ ಅಷ್ಟು ಹೇಳ್ತಾ ಇರೋದು. ಎಸ್ ಐ ಟಿ ಮೇಲೆ ಸರ್ಕಾರಕ್ಕೆ ಒತ್ತಡ ಹಾಕಬೇಡಿ, ಆ ಎಸ್ ಐ ಟಿಯ ಹೆಸರನ್ನು ಉಳಿಸೋ ಕೆಲಸ ಮಾಡಿ. ಇದಕ್ಕೆ ಜಾಸ್ತಿ ನಾನು ಹೇಳಲಿಕ್ಕಿಲ್ಲ ಸರ್. ಹೋರಾಟಕ್ಕೆ ಎಲ್ಲರೂ ರೆಡಿಯಾಗಿ ನಾವು ತಯಾರಾಗಿದ್ದೀವಿ, ಇನ್ನು ಹೋರಾಟ ಮಾಡೋಣ. ನಾವು ಜೈಲಿಗೆ ಹೋದ್ರೂ ಪರವಾಗಿಲ್ಲ, ಹೋರಾಟಗಾರರು ಮುಂದೆ ನಿಂತು ಹೋರಾಟ ಮಾಡಿ. ನಾವು ಜೈಲಲ್ಲಿ ಇದ್ರೂ ಆಗ್ಬೋದು, ನಾವೇ ಇರಬೇಕು ಹೋರಾಟಕ್ಕೆ ಅಂತಿಲ್ಲ. ಇವತ್ತು ನೋಡಿದ್ರೆ ಹೆಂಗೆ ಮಾಡಿದಾರಲ್ಲ ಎಲ್ಲ ಪ್ರತಿ ಎಷ್ಟೋ ಜನ ಕೇಳ್ತಾ ಇದ್ರು, ಸರ್ ನೀವು ಇವಾಗ ನೋಟಿಸ್ ಬಂತು, ನಾವಿರಲಿ ಇಲ್ಲದೇ ಇರಲಿ, ಪ್ರತಿಯೊಬ್ಬರ ಹೊಣೆಗಾರಿಕೆ, ಪ್ರತಿಯೊಬ್ಬರು ಮುಂದೆ ನಿಂತು ಹೋರಾಟ ಮಾಡಬೇಕು.
ಹೌದು
ಆ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ಅಂಥವ್ರು ಇವತ್ತೆಲ್ಲ ಕರ್ನಾಟಕ ರಾಜ್ಯದಿಂದ ಎಲ್ಲೆಲ್ಲಿಂದ ಬಂದ ಎಲ್ಲರಿಗೂ ನಮ್ಮ soujanya ಪರ ಹೋರಾಟಗಾರರು ಧನ್ಯವಾದ ಹೇಳ್ತಾ ಇದ್ದೀವಿ. ಧನ್ಯವಾದ ಹೇಳುವಂಗಿಲ್ಲ, ಅಂದರೆ ಎಲ್ಲರೂ ಸ್ವಇಚ್ಛೆಯಿಂದ ಬಂದಿರೋದು, ಆದರೂ ಎಲ್ಲರ ಪರವಾಗಿ ಎಲ್ಲರೂ ಹೇಳ್ತಾ ಇದ್ದೀವಿ. ಅವ ಇಲ್ಲ ನಾವೇ ಅಯ್ಯೋ ಅವತ್ತು ಏನೋ ಒಂದು ಧನ್ಯವಾದ ಹೇಳೋದು ದೊಡ್ಡ ಇಲ್ಲ, ತುಂಬ ಕಷ್ಟ ಬಿದ್ದು ಎಷ್ಟೋ ದೂರದಿಂದ ಬಂದಿದ್ದಾರೆ. ನಿನ್ನೆ ಬೆಂಗಳೂರಿನೆಲ್ಲ ಬಸ್ಸಲ್ಲಿ ಬಂದಿದ್ದಾರೆ ಸರ್, ಬೆಳಿಗ್ಗೆ ಆರು ಗಂಟೆಗೆ ಕಾರಲ್ಲಿ ಅಲ್ಲಿ ಹೊರಟು ಬಂದಿದ್ದಾರೆ.
ಹೌದು, ಬೆಂಗಳೂರಿಂದ, ಚಿತ್ರದುರ್ಗದಿಂದ ಬಂದಿದ್ದಾರೆ,
ಚಿತ್ರದುರ್ಗ ಮತ್ತು ವಿಜಯನಗರ ಈ ಕಡೆಯಿಂದ ಎಲ್ಲ, ಮೈಸೂರು ಎಲ್ಲ ಕಡೆಯಿಂದ ಬಂದಿದ್ದಾರೆ.
ಮೈಸೂರು ಎಲ್ಲ ಕಡೆಯಿಂದ. ಹೌದು,
ಆ ಏನೇ ಆಗಲಿ ಬಂದು ಸಹಕರಿಸಿದ ಎಲ್ಲರಿಗೂ soujanya ಪರವಾಗಿ ಧನ್ಯವಾದ. ಆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಡಲಿ, ಒಳ್ಳೆ ಹೋರಾಟ ಮಾಡೋಣ, ಸತ್ಯ ಸತ್ಯಪರ ಹೋರಾಟ ಮಾಡೋಣ ಅಂತ ಈ ಮೂಲಕ ಎಲ್ಲರಲ್ಲೂ ವಿನಂತಿಸ್ಕೊಳ್ತಾ ಇದ್ದೀನಿ.
ಧನ್ಯವಾದ ಸರ್.